Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಹಾಸನದ ಸಂಸದ Prajwal Revanna ವಿರುದ್ಧ ಸಂತ್ರಸ್ತ ಮಹಿಳೆಯೊಬ್ಬರು ಅತ್ಯಾಚಾರದ ದೂರನ್ನ ನೀಡಿರುವಂಥದ್ದು. ಅದರಲ್ಲೂ ಹಾಸನದ ಆರ್ ಸಿ ರಸ್ತೆಯಲ್ಲಿರುವಂತಹ ಸಂಸದರ ನಿವಾಸ ಏನಿದೆ, ಈ ಒಂದು ನಿವಾಸದ ಮೇಲ್ಭಾಗದ ಕೊಠಡಿಯಲ್ಲಿ ತನ್ನನ್ನ ಬೆದರಿಸಿ ಅತ್ಯಾಚಾರವನ್ನ ಮಾಡಿದ್ರು ಅಂತ ಈಗ ಆಲ್ರೆಡಿ ಸಿ ಐ ಡಿ ಪೊಲೀಸರಿಗೆ ಒಂದು ದೂರನ್ನ ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಎಸ್ ಐ ಟಿ ವಿಶೇಷ ತಂಡ ಏನಿದೆ ಅದು ನಿನ್ನೆ ಐದು ಗಂಟೆಗಳ ಕಾಲ ಇದೇ ಒಂದು ನಿವಾಸದಲ್ಲಿ ತನಿಖೆಯನ್ನ ನಡೆಸಿರುವಂಥದ್ದು. ಜೊತೆಗೆ ದೂರನ್ನ ನೀಡಿರುವಂತಹ ಸಂತ್ರಸ್ತ ಮಹಿಳೆ ಏನಿದ್ದಾರೆ ಅವರ ಸಮ್ಮುಖದಲ್ಲಿ ಸ್ಥಳ ಮಹಜರನ್ನು ಕೂಡ ಮಾಡಿರುವಂಥದ್ದು. ಸಂಪೂರ್ಣವಾಗಿ ಆ ಮಹಿಳೆ ನೀಡಿದಂತಹ ಹೇಳಿಕೆಯನ್ನ ವಿಡಿಯೋ ಚಿತ್ರೀಕರಣವನ್ನ ಮಾಡಿರುವಂಥದ್ದು. ಜೊತೆಗೆ ಆ ಮಹಿಳೆ ಕಂಪ್ಲೇಂಟ್ನಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ ಅದರ ನಿಟ್ಟಿನಲ್ಲೇ ಈಗ ಎಸ್ ಐ ಟಿ ಸಂಪೂರ್ಣ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ದಾಖಲೆಗಳನ್ನ ಜೊತೆಗೆ ಮಹಿಳೆಯ ಸ್ಟೇಟ್ಮೆಂಟ್ ಅನ್ನು ಕೂಡ ಪಡೆದುಕೊಂಡಿರುವಂಥದ್ದು. ಪ್ರಮುಖವಾಗಿ ಐದು ಗಂಟೆಗಳ ಕಾಲ ಎಸ್ ಐ ಟಿ ತಂಡ ಏನಿದೆ ಅದು ಈ ಒಂದು ಸಂಸದರ ನಿವಾಸದಲ್ಲಿ ಸಂಪೂರ್ಣವಾದ ಪರಿಶೀಲನೆಯನ್ನು ನಡೆಸಿರುವಂಥದ್ದು. ಜೊತೆಗೆ ಸ್ಥಳ ಮಹಜರನ್ನು ಕೂಡ ಮಾಡಿರುವಂಥದ್ದು. ಇದೀಗ ಎಸ್ ಐ ಟಿ ಪೊಲೀಸರು ಈ ಒಂದು ಸಂಸದರ ನಿವಾಸ ಏನಿದೆ ಈ ಒಂದು ನಿವಾಸದ ಬೀಗದ ಕೈಯನ್ನ ವಶಕ್ಕೆ ಪಡೆದಿರುವಂಥದ್ದು. ಸಂಪೂರ್ಣವಾಗಿ ಈ ಒಂದು ಸಂಸದರ ನಿವಾಸ ಏನಿದೆ ಅದನ್ನ ಎಸ್ ಐ ಟಿ ಸೀಸನ್ನ ಮಾಡ್ಕೊಂಡಿರುವಂಥದ್ದು. ಮುಖ್ಯವಾಗಿ Prajwal Revanna ವಿರುದ್ಧ ಅಶ್ಲೀಲ ವಿಡಿಯೋಗಳನ್ನ ರೆಕಾರ್ಡ್ ಮಾಡ್ಕೊಂಡಿರುವಂತಹ ಆರೋಪಗಳು ಕೇಳಿಬಂದಿರುವಂಥದ್ದು. ಇದೇ ಒಂದು ಪೆನ್ಡ್ರೈವ್ ಏನಿದೆ ಅದು ಹಾಸನ ಸೇರಿದಂತೆ ರಾಜ್ಯಾದ್ಯಂತ ಸಾಕಷ್ಟು ಸಂಚಲನಕ್ಕೂ ಕೂಡ ಕಾರಣವಾಗಿತ್ತು. ಈ ನಿಟ್ಟಿನಲ್ಲಿ ಈ ಒಂದು ಪೆನ್ಡ್ರೈವ್ನಲ್ಲಿರುವಂತಹ ವಿಡಿಯೋಗಳೇನಿದೆ ಅದು ಕೂಡ ಇದೇ ಒಂದು ರೂಮ್ಗಳಲ್ಲಿ ರೆಕಾರ್ಡ್ ಆಗಿತ್ತಾ ಎಂಬ ಶಂಕೆ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯ ಆ್ಯಂಗಲ್ಗಳಲ್ಲೂ ಕೂಡ ಎಸ್ ಐ ಟಿ ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಪ್ರಮುಖವಾಗಿ ಎಸ್ ಐ ಟಿ ಪೊಲೀಸರು ನಿರಂತರವಾಗಿ ಐದು ಗಂಟೆಗಳ ಕಾಲ ಸಂಸದರ ನಿವಾಸದ ಇಂಚಿಂಚು ರೂಮ್ ಸೇರಿದಂತೆ ಆ ಆ ಮಹಿಳೆ ನೀಡಿರುವಂತಹ ದೂರಿನಲ್ಲಿ ಏನೆಲ್ಲ ಇತ್ತು, ನಾನು ಸಂಸದರ ನಿವಾಸಕ್ಕೆ ಬಂದಾಗ ಮೇಲ್ಭಾಗದ ಕೊಠಡಿಗೆ ನನ್ನನ್ನು ಕರೆದ್ರು, ಅಲ್ಲಿ ನನ್ನನ್ನು ಮೇಲ್ಭಾಗದ ರೂಮಿನ ಒಳಗೆ ಎಳ್ಕೊಂಡ್ರು, ಜೊತೆಗೆ ಬೆದರಿಸಿ ನನ್ನ ಮೇಲೆ ಅತ್ಯಾಚಾರವನ್ನ ಮಾಡಿದ್ರು ಅಂತ ಏನು ದೂರು ನೀಡಿದ್ರು. ಈ ಆ್ಯಂಗಲ್ನಲ್ಲಿ ಸಂಪೂರ್ಣವಾಗಿ ಎಸ್ ಐ ಟಿ ಪೊಲೀಸರು ಈಗ ತನಿಖೆಯನ್ನು ನಡೆಸಿರುವಂಥದ್ದು. ಜೊತೆಗೆ ಸ್ಥಳ ಮಹಜರು ಮತ್ತು ವಿಡಿಯೋ ಚಿತ್ರೀಕರಣವನ್ನು ಕೂಡ ಮಾಡಿಕೊಂಡು ಈಗ ಸಂಸದರ ನಿವಾಸವನ್ನ ಎಸ್ ಐ ಟಿ ತನ್ನ ವಶಕ್ಕೆ ಪಡೆದುಕೊಂಡಿದೆ. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ Ashwith Mavinguni, T V nine, Hassan.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.